ಪೌರ ಕಾರ್ಮಿಕರು ಸದೃಢ ಆರೋಗ್ಯ ಕಾಪಾಡಿಕೊಳ್ಳಲು ಹೆಚ್ಚಿನ ಪ್ರಾಮುಖ್ಯತೆ ಕೊಡಬೇಕು. ಕ್ರೀಡೆಯಲ್ಲಿ ಸೋಲು ಗೆಲುವು ನಿಶ್ಚಿತ, ಆದರೆ ಎಲ್ಲ ಕ್ರೀಡೆಗಳಲ್ಲಿ ಭಾಗವಹಿಸಿ ಎಂದು ಮೇಯರ್ ಮಂಗೇಶ್ ಪವಾರ್ ಹೇಳಿದರು. ಶನಿವಾರ ಜಿಲ್ಲಾ ಪೊಲೀಸ್ ಕ್ರೀಡಾಂಗಣದಲ್ಲಿ ಪೌರ ಕಾರ್ಮಿಕರ ದಿನಾಚರಣೆ ಪ್ರಯುಕ್ತ ಕ್ರೀಡಾಕೂಟಕ್ಕೆ ಜ್ಯೋತಿ ನೀಡುವ ಮೂಲಕ ಚಾಲನೆ ನೀಡಿ ಮಾತನಾಡಿದರು. ಪೌರ ಕಾರ್ಮಿಕರು ಆರೋಗ್ಯ ಕಾಪಾಡಿಕೊಳ್ಳುವುದು ಅತಿ ಮುಖ್ಯ. ನೀವು ಪ್ರತಿನಿತ್ಯ ನಗರದ ಶುಚಿತ್ವಗೊಳಿಸುವ ನಿಮಗೆ ಏನಾದರೂ ಸಮಸ್ಯೆಯಾದರೆ ತಿಳಿಸಿ, ಪಾಲಿಕೆಯಿಂದ ನಿಮಗೆ ಸಹಾಯ ಮಾಡಲಾಗುವುದು ಎಂದರು. ಪೌರ ಕಾರ್ಮಿಕರಿಗಾಗಿ ಆಯೋಜಿಸಿರುವ ಎಲ್ಲ ಕ್ರೀಡೆಗಳಲ್ಲಿ ಭಾಗವಹಿಸುವ ಮೂಲಕ ಕ್ರೀಡಾ ಸ್ಫೂರ್ತಿ ಮೆರೆಯಬೇಕು ಎಂದು ಕರೆ ನೀಡಿದರು.
ಇವತ್ತಿನ ದಿವಸ PK ಅಂದ್ರೆ ಪೌರ ಕಾರ್ಮಿಕ, ಪೌರ ಕಾರ್ಮಿಕ ಅಂದ್ರೆ ಪೌರ ಕಾರ್ಮಿಕ ಅಲ್ಲ, ಸ್ವಚ್ಛತಾ ಇಡೋ ನಮ್ಮ ಜನ, ಸ್ವಚ್ಛತಾ ಇಡೋ ಜನ ಅಂದ್ರೆ ಸ್ವಚ್ಛತಾ ಇಡ್ಲಿಕ್ಕೆ ನಾವು ಎಲ್ಲ ಶ್ರಮ ಪಡ್ತೀವಲ್ಲ ನಮ್ಮ ಸಲುವಾಗಿ. ಇವತ್ತ ನಾವು ನಿಮ್ಮ ನಮ್ಮಲ್ಲೇ ಬಂದೇವ, ನಮ್ಮ ಸಲುವಾಗಿ ಅಂದ್ರೆ ಮತ್ತೆ ನೀವು ತಿಳ್ಕೊಂಡ್ರಿ ನಮ್ಮ ಸಲುವಾಗಿ ಅನ್ನತ್ತಾರ ಮೇಯರ್ ಅಷ್ಟ ಅಂದ್ರೆ ನಿಮ್ಮ ಜೊತೆನ ಅದೀವಿ ನಾವು. ಹಿಂಗಾಗಿ ನೀವು ಈಗ ಎದಕ್ಕೆ sports ಇಟ್ಟಿದ್ದೈತಪ್ಪ ಅಂದ್ರೆ ನಿಮ್ಮ ಸಲುವಾಗ ನೀವು ಯಾವ ಥರ ಫಿಟ್ ಇದ್ದೀರಿ ಅದು ನೀವು ಎಲ್ಲ ತೋರಿಸ್ಬೇಕು. ಈಗ ಎಲ್ಲ sports ಒಳಗೆ ಭಾಗ ತಗೊಂಡು ಎಲ್ಲ sports ಒಳಗೆ ನೀವು ಆಡಿ ಅದ್ರೊಳಗೆ ನೀವು ವಿಜಯ್ ಮಾಡಿ ಏನೇನು ಪದ ತಗೋಬೇಕು, ಪದಕ ಅದು ನೋಡಬೇಕು ಏನೇನು ಇಟ್ಟಾರೆ ಇವರು. ಆ ಥರದ್ದು ನೀವು ಚಲೋ sports ಆಡಬೇಕು. ಮತ್ತು ಜೀವನದಲ್ಲಿ ಎಲ್ಲಕ್ಕಿಂತ ಮಹತ್ವ ನಮ್ಮ ಹೆಲ್ತ್. ನಾವು ನಮ್ಮ ಹೆಲ್ತ್ ಕಾಪಾಡಿಕೊಂಡು ಎಲ್ಲ ಕೆಲಸ ಮಾಡಬೇಕು. ಅದಕ್ಕಾಗಿ ತಾವು ಕೂಡ ತಮ್ಮ ಹೆಲ್ತ್ಗೆ ಹೆಚ್ಚು ಬೆಂಬಲ ಕೊಡಬೇಕು. ಮತ್ತು ಸರಿಯಾಗಿ ನೀವು ಕೂಡ ಏನೂ ಆದ್ರ ಲಗೂಟ್ ತೋರಿಸ್ಬೇಕು. ಬೇಕಿದ್ರೆ ನಮಗೆ ಸಂಪರ್ಕ ಮಾಡ್ರಿ. ಏನೂ ಇದ್ರ ನಿಮ್ಮ ಸಮಸ್ಯೆಗಳು ಇರ್ತಾವ, ಹೆಲ್ತ್ ಇಶ್ಯೂಸ್, ಅದು ಹೇಳಿ ಸರಿಯಾಗಿ ಹೆಲ್ತ್ ನಿಮ್ಗೆ ಇಟ್ಕೋರಿ. ಮತ್ತು ಯಾಕಂದ್ರೆ ನೀವು 6 ಗಂಟೆಗೆ ನೀವು ಬೆಳಗ್ಗೆ ಎಲ್ಲ ಓಣಿ ಓಣಿಗೆ ಹೋಗ್ಬೇಕಾಗ್ತೈತಿ. ನಿಮ್ಮಿಂದ ನಮ್ಮ ಬೆಳಗಾವ್ ಸ್ವಚ್ಛ ಇರ್ತೈತಿ. ಅದಕ್ಕಾಗಿ ನೀವು ಹೆಲ್ತ್, ನಿಮ್ದು ಹೆಲ್ತ್ ಸರಿಯಾಗಿದ್ರೆ ನಮ್ಮ ಬೆಳಗಾವ್ ಹೆಲ್ತ್ ಸರಿಯಾಗಿರ್ತೈತೆ. ಅದಕ್ಕಾಗಿ ನೀವು ಹೆಲ್ತ್ ಕಾಪಾಡ್ಕೋರಿ ಮತ್ತು ಬೆಳಗಾವ್ ಇಡೀ ಬೆಳಗಾವ್ ಎಲ್ಲರೂ ಕೂಡ ಸ್ವಚ್ಛ ಇಡೋಣ ಅಂತ ಹೇಳಿ ಮತ್ತೊಮ್ಮೆ.
ಉಪಮೇಯರ್ ವಾಣಿ ಜೋಶಿ ಮಾತನಾಡಿ, ನಗರವನ್ನು ಪ್ರತಿನಿತ್ಯ ಶುಚಿತ್ವ ನೀಡುವ ಪೌರ ಕಾರ್ಮಿಕರ ಕಾರ್ಯ ನಿರಂತರವಾಗಿ ಶ್ರಮಿಸುತ್ತಿರುವುದು ಹೆಮ್ಮೆಯ ಸಂಗತಿ. ಅವರಿಗೆ ಪಾಲಿಕೆಯಿಂದ ಕ್ರೀಡಾಕೂಟ ಆಯೋಜನೆ ಮಾಡಿದ್ದು ಎಲ್ಲರೂ ಸಕ್ರಿಯವಾಗಿ ಭಾಗಿಯಾಗಬೇಕು ಎಂದು ಕರೆ ನೀಡಿದರು.
ಅಧ್ಯಕ್ಷರು ಮತ್ತು ಇಲ್ಲಿ ನೆರೆದಂತಹ ಎಲ್ಲ ನಮ್ಮ ಪೌರ ಕಾರ್ಮಿಕ, ನಮ್ಮ ದಿನನಿತ್ಯ ನಮ್ಮ ಮನೆಯನ್ನು ಸ್ವಚ್ಛವಾಗಿ ಇಡಲು ನಿಮ್ಮಿಂದ ಏನು ಮಾಡ್ತಾ ಇದ್ದೀರಲ್ಲ ಅವ್ರಿಗೆ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತಾ, ನಿಮಗೋಸ್ಕರ ಇವತ್ತು 23ನೇ ತಾರೀಕು ಇರೋ ಅಂಥ ಒಂದು ಪ್ರೋಗ್ರಾಮ್ ಅಂದರೆ PK day ಅಂತ ಏನು ಮಾಡ್ತಾರಲ್ಲ, ಪೌರ ಕಾರ್ಮಿಕರ ದಿನಾಚರಣೆ ಅಂತ ಹೇಳಿ, ಅದರ ನಿಮಿತ್ತವಾಗಿ ಇವತ್ತು ಇಲ್ಲಿ ಸ್ಪೋರ್ಟ್ಸನ್ನು ನಿಮಗೋಸ್ಕರನ ಹಮ್ಮಿಕೊಂಡಿದ್ದೀರ. ಅದರಲ್ಲಿ ನಮ್ಮ ಕಾರ್ಪೊರೇಟರ್ಸ್ ಕೂಡ ನಿಮ್ಮ ಜೊತೆಗೆ ಭಾಗವಹಿಸ್ತಾರೆ. ಸೊ ಇದೊಂದು ಒಳ್ಳೆಯ ಒಂದು ಸಂಗತಿ. ನಿಮ್ಮ ಜೊತೆಗೆ ನಾವು ಒಂದು ಸ್ನೇಹ ಸ್ನೇಹ ಜೊತೆಗೆ ನಿಮ್ಮ ಜೊತೆ ನಾವು ಮಿಕ್ಸ್ ಆಗಬಹುದು ಅಂತ ಹೇಳಿ ಇದೊಂದು ಕಾರ್ಯಕ್ರಮ ಒಳ್ಳೆಯವನ್ನು ಹಮ್ಮಿಕೊಂಡಿದ್ದಾರೆ ನಮ್ಮ ಮಹಾನಗರ ಪಾಲಿಕೆಯವರು.
ಇದೇ ಸಂದರ್ಭದಲ್ಲಿ ಅಭಿವೃದ್ಧಿ ಪತ್ರಿಕೋದ್ಯಮದಲ್ಲಿ ಗಣನೀಯ ಸೇವೆ ಸಲ್ಲಿಸಿ 2021ನೇ ಸಾಲಿನ ಪ್ರತಿಷ್ಠಿತ ಪ್ರಶಸ್ತಿಗೆ ಭಾಜನರಾಗಿರುವ the new Indian express ದಿನಾಚರಣೆಯ ಹಿರಿಯ ಸಹಾಯಕ ಸಂಪಾದಕ ನೌಶಾದ್ ಬಿಜಾಪುರ್ ಅವರಿಗೆ ಮೇಯರ್ ಸನ್ಮಾನಿಸಿ ಗೌರವಿಸಿದರು. ಪಾಲಿಕೆ ಆಡಳಿತ ಪಕ್ಷದ ನಾಯಕ ಹನುಮಂತ್ ಕೊಂಗಾಲಿ, ಪಾಲಿಕೆಯ ಸದಸ್ಯರಾದ ವೀಣಾ ವಿಜಾಪುರೆ, ಬೆಳಗಾವಿ ಪತ್ರಕರ್ತರ ಸಂಘದ ಅಧ್ಯಕ್ಷ ವಿಲಾಸ್ ಜೋಶಿ, ಶ್ರೀಶೈಲ್ ಮಠದ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Sankalp Shinde, KNN Kannada news, Belagavi.